ಕಿ ಕಿತ್ತೂರು ರಾಣಿ ಚೆನ್ನಮ್ಮ ಕಿ. ಇವತ್ತು ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಅವರ ನೇತೃತ್ವದಲ್ಲಿ ಕುಂಭಮೇಳ ನಡೀತಾ ಇದ್ರೆ, ದಕ್ಷಿಣದಲ್ಲಿ ಕನ್ನೇರಿ ಸ್ವಾಮಿಗಳ ನೇತೃತ್ವದಲ್ಲಿ ಇಲ್ಲಿ ಕುಂಭಮೇಳ ನಡೀತಾ ಅಂತ ತುಂಬಾ ಹೆಮ್ಮೆಯಿಂದ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ ಬಂಧುಗಳೇ. ನಮ್ಮ ಜೀವನ ಸಾರ್ಥಕ ಇವತ್ತು. 1008 ಜನ ಸ್ವಾಮಿಗಳು ಅಂತಂದ್ರೆ ದೇವಲೋಕನೇ ಇವತ್ತು ಬಸವನ ಬಾಗೇವಾಡಿಯಲ್ಲಿದೆ. ಅದಕ್ಕೆ ಸಾಕ್ಷಿ ಈ ವೇದಿಕೆ ಅಂತ ನನಗೆ ತುಂಬಾ ಹೆಮ್ಮೆಯನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಬಂಧುಗಳೇ. ನಾನು ಯಾಕೆ ಇವತ್ತು ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಹಿಂದೂಗಳ ಮೇಲೆ ಸತತವಾದಂಥ ದಬ್ಬಾಳಿಕೆ ಆಗ್ತಿರೋ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಯಾವ ರೀತಿ ದಬ್ಬಾಳಿಕೆ ಆಗ್ತಾ ಇದೆ ಅಂತಂದ್ರೆ, ಗೋಮಾತೆನ ನಾವೆಲ್ಲರೂ ಕೂಡ ತಾಯಿ ಅಂತ ನಾವೆಲ್ಲರೂ ಕೂಡ ತೀರ್ಮಾನ ಮಾಡ್ತಾ ಇದ್ದೀವಿ. ಆದ್ರೆ ಮೊನ್ನೆ ಬೆಂಗಳೂರಿನ ಚಾಮರಾಜನಗರದಲ್ಲಿ ನಸ್ರು ಅನ್ನಂತ ವ್ಯಕ್ತಿ ಗೋಮಾತೆಯ ಕೆಚ್ಚಲನ್ನೇ ಕೊಯ್ದಿದ್ದಾನೆ. ನಾ ಈ ಒಂದು ವೇದಿಕೆ ಮುಖಾಂತರ ಹೇಳಿಕ್ ಬಯಸ್ತಾ ಇದ್ದೀನಿ, ನಸ್ರು ನಿನ್ನ ಉಸಿರು ಇರ್ಬೇಕಾದ್ರೆ ಬಾಯಿ ಮುಚ್ಕೊಂಡು ಇರ್ಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ ಬಂಧುಗಳೇ. ಮೊನ್ನೆ ಮಾತಾಡಂತ ಸಂದರ್ಭದಲ್ಲಿ ನನ್ನ ತಾಯಿ ಹೇಳ್ತಾ ಇದ್ರು, ಯಾವ ರೀತಿ ಆ ಗೋಮಾತೆಯ ಕೆಚ್ಚಲನ್ನ ಕೊಯ್ದಿದ್ದಾರೆ, ಆ ನಸ್ರುವಿನ ಮರ್ಮಾಂಗನೇ ಕೊಯ್ಬೇಕು, ಕಟ್ ಮಾಡಬೇಕು ಅಂತ ನನ್ನ ತಾಯಿ ಹೇಳ್ಬೇಕಾದ್ರೆ ಎಷ್ಟು ನೊಂದಿರ್ಬೇಕು ಅಂತ ತಾವೆಲ್ಲರೂ ಕೂಡ ಯೋಚನೆ ಮಾಡಿರ್ಬೇಕು ಬಂಧುಗಳೇ. ಕೇವಲ ಬೆಂಗಳೂರಿನಲ್ಲಿ ಮಾತ್ರ ಅಲ್ಲ, ಧರ್ಮಸ್ಥಳದ ಮಂಜುನಾಥೇಶ್ವರ ಸನ್ನಿಧಾನದಲ್ಲೂ ಕೂಡ ಗೋಮಾತೆಯ ಕತ್ತನ್ನ ಕೊಯ್ದು ನದಿಗೆ ಹಾಕಿರೋದು ನಾವೆಲ್ಲರೂ ಕೂಡ ನೋಡಿದ್ದೇವೆ. ಕುಂದಾಪುರದಲ್ಲೂ ಕೂಡ ಗರ್ಭ ಧರಿಸಿರ್ತಕ್ಕಂಥ ಗೋಮಾತೆಗೆ ಬಾಲ ಕಟ್ ಮಾಡಿದ್ದಾರೆ, ಕತ್ತನ್ನ ಕಟ್ ಮಾಡಿದ್ದಾರೆ. ಇವತ್ತು ನಾನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ, ಗೋಮಾತೆಯ ರಕ್ಷಣೆ ಆಗ್ಬೇಕು, ಗೋವಿನ ಸಂತತಿ ಉಳಿಬೇಕಾದ್ರೆ ಗೋ ಹತ್ಯೆ ನಿಷೇಧ ಕಾಯ್ದೆಯನ್ನ ಶೀಘ್ರವಾಗಿ ಕರ್ನಾಟಕ ರಾಜ್ಯದಲ್ಲೂ ಕೂಡ ತರಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ ಬಂಧುಗಳೇ.
ಈ ದೇಶದ ಅತ್ಯಂತ ಹಿರಿಯ ರಾಜಕಾರಣಿ, ನಾವೆಲ್ಲರೂ ಕೂಡ ಅವರನ್ನ ಕರ್ನಾಟಕ ರಾಜ್ಯದಿಂದ ಅನೇಕ ಹುದ್ದೆಗಳನ್ನು ಅನುಭವಿಸತಕ್ಕಂಥ ಹಿರಿಯ ರಾಜಕಾರಣಿ ಮೊನ್ನೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಕುಂಭಮೇಳಕ್ಕೆ ಹೋಗಿ ಬಂದು ಸ್ನಾನ ಮಾಡ್ತಿದ್ದಂಗೆ ಬಡತನ ನಿರ್ಮೂಲನೆ ಆಗತ್ತಾ ಅಂತ ಕೇಳಿದ್ದಾರೆ. ನಾನು ಅವ್ರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಅವ್ರ ಸರ್ಕಾರ ಕುಂಭಮೇಳಕ್ಕೆ ಒಟ್ಟು ಖರ್ಚು ಮಾಡಿರೋದು 7,500 ಕೋಟಿ ರೂಪಾಯಿ. ಆದರೆ ಕುಂಭಮೇಳದಿಂದ ಬಂದಿರತಕ್ಕಂಥ ಲಾಭ 2,50,000 ಕೋಟಿ ಅಂತ ನಾನು ತುಂಬಾ ಸಂತೋಷದಿಂದ ಹೇಳಿಕ್ ಬಯಸ್ತಾ ಇದ್ದೀನಿ ಬಂಧುಗಳೇ. ನಾನು ಇದನ್ನ ಲೆಕ್ಕಕ್ಕೋಸ್ಕರ ಹೇಳ್ತಾ ಇಲ್ಲ. ಹಿಂದೂಗಳ ಭಾವನೆಗೆ ಧಕ್ಕೆ ತರಬೇಡಿ, ಹಿಂದೂಗಳನ್ನ ಕೆಣಕಬೇಡಿ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ. ತಕ್ಷಣ ಅವರೂ ಕೂಡ ಹಿಂದೂಗಳಿಗೆ ಕ್ಷಮೆ ಕೇಳಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಬಂಧುಗಳೇ. ಅದೇ ರೀತಿ ನಾನೊಬ್ರು ನನ್ನ ಅತ್ಯಂತ ಆತ್ಮೀಯ ಶಾಸಕರ ಹತ್ರ ಈಗ ಒಂದು 15 ದಿವಸದ ಕೆಳಗಡೆ ಮಾತಾಡ್ತಾ ಇದ್ದೆ. ಅವ್ರದ್ದೊಂದು 150 ಎಕರೆ ಜಮೀನಿದೆ. ಕಾಂತೇಶಣ್ಣ, ದಿನ ಬೆಳಗಾಗಿ ನನ್ನ ಪಾಣಿ ನೋಡೋಂಥ ವ್ಯವಸ್ಥೆ ನನಗಾಗಿದೆ. ಯಾಕೆ ಅಂತಂದ್ರೆ ಯಾವ ಸಂದರ್ಭದಲ್ಲಿ ನನ್ನ ಆಸ್ತಿ ವಕ್ಫ್ ಖಾತೆಗೆ ಬದಲಾವಣೆ ಆಗತ್ತೋ ಗೊತ್ತಿಲ್ಲ ಅಂತ ಆ ಒಬ್ರು ಶಾಸಕರೇ ಹೇಳ್ಬೇಕಾದ್ರೆ, ಕರ್ನಾಟಕ ರಾಜ್ಯದ ಅನೇಕ ರೈತರ ಒಂದು ಆಸ್ತಿಗಳನ್ನ ವಕ್ಫ್ ಖಾತೆಗೆ ವರ್ಗಾವಣೆ ಮಾಡ್ತಾರೆ, ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಈಗಿನ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ಅವರಿಗೆ ನೋಟಿಸ್ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆ ಒಂದು ನೋಟಿಸ್ ಕೊಟ್ಟರೆ ಏನು ಉಪಯೋಗ ಆಗಲ್ಲ. ಯಾವ ರೈತನ ಆಸ್ತಿ ವಕ್ಫ್ ಖಾತೆಗೆ ಹೋಗಿದೆ ಅದು ಆದಷ್ಟು ಬೇಗ ಮತ್ತೆ ಅದೇ ರೈತರಿಗೆ ಬರಬೇಕು. ಅಲ್ಲಿವರೆಗೂ ಕೂಡ ನಾವು ಯಾವುದೇ ಕಾರಣಕ್ಕೂ ಕೂಡ ಈ ಹೋರಾಟ ನಾವು ಬಿಡಲ್ಲ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಕೂಡ ಹೇಳ್ತಾ, ನನಗೆ ತುಂಬಾ ಸಂತೋಷ ಏನಪ್ಪಾ ಅಂತಂದ್ರೆ, ನನ್ನ ತಂದೆ ಈಗ ಯಾವುದೇ ಮಂತ್ರಿ ಅಲ್ಲ, ಯಾವುದೇ ಅಧಿಕಾರ ಇಲ್ಲ. ಯಾವ ಅಧಿಕಾರ ಇಲ್ದಿದ್ರು ಕೂಡ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಬಂದು ನನ್ನ ತಂದೆಗೆ ಆಶೀರ್ವಾದ ಮಾಡಕ್ ಬಂದಿದ್ರೆ ನಿಮ್ಮೆಲ್ಲರೂ ಕೂಡ ಹೃದಯಪೂರ್ವಕವಾದಂಥ ಸಾಷ್ಟಾಂಗ ನಮಸ್ಕಾರ ಮಾಡ್ಲಿಕ್ಕೆ ನಾನು ಇಷ್ಟಪಡಿಸ್ತಾ ಇದ್ದೀನಿ. ಕೊನೆ ಉಸಿರುವರೆಗೂ ಕೂಡ ನಾನು ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇಲ್ಲಿ ಇರ್ತಕ್ಕಂಥ ಅನೇಕರಿಗೆ ಒಂದು ಸಂದೇಹ ಇದೆ, ಕ್ರಾಂತಿವೀರ ಬ್ರಿಗೇಡನ್ನ ಯಾವ ಸಂದರ್ಭದಲ್ಲಿ ನಿಲ್ಲಿಸ್ತಿರೋ ಅಂತ ನಾನು ಎಲ್ಲ ಪರಮ ಪೂಜ್ಯ 1008 ಜನ ಸ್ವಾಮೀಜಿಗಳ ಪಾದ ಮುಟ್ಟಿ ನಾನು ಹೇಳ್ತಾ ಇದ್ದೀನಿ, ನನ್ನ ಕೊನೆ ಉಸಿರು ಕೂಡ ಈ ಕ್ರಾಂತಿವೀರ ಬ್ರಿಗೇಡ್ ನಾನು ನಿಲ್ಸಲ್ಲ, ಖಂಡಿತವಾಗಿ ಇದನ್ನ ನಾನು ಮುಂದುವರಿಸ್ತೀನಿ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇದೇ ರೀತಿ ಇರಲಿ. ಬರುವಂಥ ದಿನಗಳಲ್ಲಿ ಈ ಒಂದು ಕ್ರಾಂತಿವೀರ ಬ್ರಿಗೇಡು ಇನ್ನೂ ಅತ್ಯಂತ ಯಶಸ್ವಿಯಾದಂಥ ಹೋರಾಟಗಳು, ಯಾವುದೇ ಕಾರಣಕ್ಕೂ ಕೂಡ ಪ್ರತಿಯೊಬ್ಬ ಹಿಂದೂಗೂ ಕೂಡ ನಾವು ನ್ಯಾಯ ಒದಗಿಸೋಂಥ ಕೆಲಸ ನಾವು ಮಾಡೋಣ. ಪ್ರತಿಯೊಬ್ಬ ಹಿಂದೂ ಹೆಣ್ಮಗಳು ಕೂಡ ಯಾವ ರೀತಿ ರಾಮರಾಜ್ಯ ಆಗ್ಬೇಕು ಅಂತ ನಾವು ಕನ್ಸ್ಕೊಂಡಿದ್ವಿ, ಬರೋ ದಿನಗಳಲ್ಲಿ ಲವ್ ಜಿಹಾದಿನ ಒಂದು ಇವತ್ತು ಇಲ್ಲಿ ಪ್ರಶ್ನೆ ಉದ್ಭವ ಆಯಿತು. ಯಾವುದೇ ಕಾರಣಕ್ಕೂ ಕೂಡ ಬರುವಂಥ ದಿನಗಳಲ್ಲಿ ಪ್ರತಿಯೊಬ್ಬ ಹಿಂದುವಿನ ಹೆಣ್ಮಗಳಿಗೂ ಕೂಡ ನ್ಯಾಯ ಒದಗಿಸುವಂಥ ಕೆಲಸ ಕ್ರಾಂತಿವೀರ ಬ್ರಿಗೇಡ್ ಮಾಡತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರೂ ಕೂಡ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಭಾರತ್ ಮಾತಾ ಕಿ.